ಏನು ತಿನ್ನತ್ತಿಲ್ಲ?
ಲಸ್ಸಿ.
ನೋಡ್ರಪ್ಪ, ಹೊರಗಡೆ ಮಣ್ಣಗಂಡ ಕೋಲ್ಡ್ ಮಳೆ ಆಗತೈತಿ. ಕಾಫಿ ಟೀ ಕುಡಿ ಬದ್ಲು, ಇದನ್ನು ಕುಡಿ ಬದ್ಲಿ ಲಸಿ ಅಂತ ಮೊಸರ ಲಸಿ ತಿನ್ನತ್ತಾಳ ನೋಡಿ ಈಕಿ. ಏನು ಮಾಡ್ತಾರೆ?
ಮೊಸರ್ನ್ಯಾಗ ಸಕ್ಕರೆ ಹಾಕೊಂಡ್ ಲಸ್ಸಿ ಅದ.
ಅಯ್ಯ, ಕೋಲ್ಡ್ ವಾತಾವರಣ ಅದ, ಮತ್ತೆ ಕೋಲ್ಡ್ ನೀನು.
ತಿಂತೀರಿ ತಿಂತೀರಿ?
ಅಲ್ಲೋ ಮರಯ್ಯ.
ಹಾ, ಫುಲ್ ಮಳೆ ಹತ್ತತದ್ರಿ. ಅರಿ ಬ್ಯಾರವಲ್ಲ ಎಲ್ಲ ಹೆಂಗ್ ಹಾಕಿ ನೋಡ್ರಿ ಇಲ್ಲಿ.
ಫಸ್ಟ್ ಕ್ಲಾಸ್ ಮಳಿ ಐತಿ ನೋಡ್ರಪ್ಪ ಅದ. ನೋಡ್ರಿ ನೋಡ್ರಿ, ಅಲ್ಲಿ ನೀರು ನೀರು ಹೆಂಗೆ ಬರತೈತಿ.
ಹಾ, ಇದಕ್ಕಂತೂ ಮತ್ತೆ ಇದಾಕತ್ ನೋಡ್ರಿ. ರೀ.
ನೋಡ್ರಿ, ಮಳೆ ಹೆಂಗೆ ಬರತೈತಿ.
ರೀ ರೀ ರೀ.
ಓ.
ಇವತ್ತ ನಮ್ಮ ಕಡೆ ಜಾಸ್ತಿ ಚಾಲೂ ಆದದ. ಇನ್ನ 8 ದಿನ ಆಯ್ತದ ಮಳಿ. ಪುನರ್ವಸು ಮಳಿ ಯಾವ್ದು ಅಂತ ಹೇಳಿ.
ಗೊತ್ತಲ್ಪ.
ಹಾ?
ಗೊತ್ತಿಲ್ಲ.
ನಾವು ಈಗ ಡಯಟ್ ನಮ್ದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಂಬಂಧ ಹಣ್ಣು ತಿನ್ನೋ ಬದ್ಲಿ
ಹ್ಞೂ ಹ್ಞೂ ಏನು ಅಡ್ಡಿಲ್ಲ.
ಹಾ?
ಏನು ಅಡ್ಡಿಲ್ಲ.
ಮೊಸರು ತಿನ್ಬೇಕ, ಕ್ಯಾಲ್ಸಿಯಂ ಜಾಸ್ತಿ ಇರ್ತದ್ರಿ.
ಹ್ಞೂ ಹ್ಞೂ ಏನು ತಿನ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಇದು ನಿನ್ನೆ ಅಂದ್ರೆ ಸಂಡೇ ಲಾಗ್ ರೀ ನೈಟದ. ಮತ್ತು ಆದಷ್ಟು ಈಗ ಡೋಂಗಿ ಜ್ವರದ ಜಾಸ್ತಿ ಎಲ್ಲ ಕಡೆ ಹುಡುಗರಿಗೆ ಜಾಸ್ತಿ ಬರತತ್ತಂದ್ರೆ, ಹುಡುಗರಿಗೆ ಯಾಕೆ ಜಾಸ್ತಿ ಅಂದ್ರೆ ದೊಡ್ಡವ್ರಿಗೆ ಇಮ್ಯುನಿಟಿ ಪವರ್ ಚಲೋ ಇರ್ತೈತೆ ರೀ. ಬಿಳಿ ರಕ್ತ ಕಣಗಳು ಹೆಚ್ಚಿದ್ದಾಗ ನಮ್ಗೆ ರೋಗವನ್ನು ತಡ್ಕೊಳ್ಳೋ ಅಂದ್ರೆ ನಾವು ತಡೆಗಟ್ಟುವ ಶಕ್ತಿ ಇರ್ತೈತೆ ರೀ. ಸಣ್ಣ ಹುಡುಗರಿಗೆ ಇರಂಗಿಲ್ಲ. ಅದಕ್ಕೆ ಆದಷ್ಟು ಚಿಕ್ಕ ಮಕ್ಕಳಿಗೆ ಕಿವಿ ಫ್ರೂಟ್ಸನ್ನು ತಿನ್ನಿಸ್ರಿ, ಆನಂತರ ಪಪ್ಪಾಯ ಹಣ್ಣು ತಿನ್ನಿಸ್ರಿ. ಇನ್ನೊಂದು ಡೋಂಗಿ ಬಂದ ದಿವಸ, ಪಾಸಿಟಿವ್ ಬಂದ ದಿವಸ ಏನು ಮಾಡೋದಂದ್ರೆ, ನಾನು ನಿಮಗೊಂದು ಪಿಕ್ಚರ್ ಹಾಕ್ತೇನೆ ನೋಡಿರಿ ಇಲ್ಲಿ. ಇಲ್ಲಿ ಏನಂತಂದ್ರೆ ಪಪ್ಪಾಯ ಎಲೆ ಇರ್ತೈತೆ ರೀ, ಪರಂಗಿ ಹಣ್ಣು, ಅದ್ರ ಎಲೆನ ರಸ ಮಾಡಿ ಕುಡಿಸ್ಬಿಡೋದ್ರಿ. ಅದನ್ನು ಕುಡಿಸೋದ್ರಿಂದ ಬಿಳಿ ರಕ್ತ ಕಣಗಳು ಜಾಸ್ತಿ ಆಗ್ತಾವೆ. ಅವಾಗ ಏನಾಕತಿ, ಈ ಡೋಂಗಿಗೆ ವೈಟ್ ಪ್ಲೇಟ್ಲೆಟ್ಸ್ ಏನಕ್ಕಾವು ಕಡಿಮೆ ಇದ್ದಾಗನ ಡೋಂಗಿ ಹೆಚ್ಚಿದಾಕತ್ರಿ. ಅವು ಲಕ್ಷಗಟ್ಟಲೆ ಹೆಚ್ಚಾಗ್ಬೇಕಾರೆ ನೀವು ಬೇಕಾದ್ರೆ ಟ್ರೈ ಮಾಡಿರಿ. ಇದನ್ನು ಆದಷ್ಟು ಎಲ್ಲ ಪಾಲಕರಿಗೂ ಶೇರ್ ಮಾಡಿರಿ. ಯಾರ್ಯಾರ ಸಣ್ಣ ಹುಡುಗರಿಗೆ ದೊಡ್ಡವ್ರಿಗೆ ಡೊಂಗಿ ಇತ್ತಂದ್ರೆ ಆನ್ the spot ಅದನ್ನು ಕುಡ್ಸಕ್ಕೆ ಹೇಳ್ರಿ. ಮತ್ತು ವಾರದಾಗ ಒಂದು ಎರಡು ಸಲಾರ ನೀವು ಕಿವಿ ಫ್ರೂಟ್ಸನ್ನು ತಿನ್ನಿರಿ, ಪಪ್ಪಾಯ ತಿನ್ನಿರಿ. ಈ ಒಂದು ಲಾಗ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿರಿ ಪ್ಲೀಸ್ ರೀ. ಯಾಕಂತಂದ್ರೆ ಈಗ ಮೊನ್ನೆ ಗದಗ ಇದ್ರೊಳಗನ ರೀ ಒಂದು ಹುಡುಗ ಸತ್ರಿ ಪಾಪ, ಅಗದಿ ಸಾಂದಿದ್ದ ಹುಡುಗ ರೀ, ಚಿರಾಯು ಏನೋ ಅಂತ ಹೆಸ್ರು. ಅದಕ್ಕೂ ನಾನು ನನ್ಗೆ ನಮ್ಮ ಅಕ್ಕನ ಮಗಗೆ ಒಮ್ಮೆ ಆಗಿತ್ತು ರೀ. ಆವಾಗ ಡಾಕ್ಟ್ರು ಹೇರು, ಡಾಕ್ಟ್ರ್ಕಿಂತ ಅಲ್ಲಿ ಕಂಪೌಂಡ್ರ್ ಒಬ್ರು ಹೇರ್ ಹಿಂಗೆ ಕುಡಿಸ್ರಿ ಅಂತೇಳಿ. ಅವಾಗಿಂದ ನಾವು ಯಾರ್ಯಾರ ನಂಗೆ ಪರಿಚಯ ಇದ್ದಾರು ಹೇಳ್ತಂದ್ರೆ ಅದನ್ನು ಮೊದ್ಲು ಹೇಳ್ತಾನು. ಅದೇ ರೀತಿ ರೀ ಇವತ್ತು ಅಜ್ಜಿ ಮಾರ್ನಿಂಗ್ ಅಂದ್ರೆ ಸಂಡೇ ಬೆಳಿಗ್ಗೆ ಊರಿಗೆ ಹೋದ್ರೆ, ನಾನು ಇವತ್ತು ಸಂಡೇ ಸ್ಪೆಷಲ್ ಏನಾರು ಮಾಡ್ಬೇಕಂತ ಇಡ್ಲಿ ಮಾಡಿದ್ದು. ಅವ್ರು ಊರಿಗೆ ಹೋಗೋದು ನನಗೆ ಗೊತ್ತಿಲ್ಲ. ಮತ್ತು ಮನ್ಯಾಗ ಉಂಡೆ ಇದ್ದು ರಸ್ಕ್ ಇದ್ದು ಅವ್ನು ಕಟ್ರೆ ಅಲ್ಲಿ ಸೇವಾ ಬಾಳೆಹಣ್ಣು ತೊಗೊಂಡು ಹೋಗ್ತಾರಂಥೇಳಿ ಇಲ್ಲೇ ಮನ್ಯಾಗನ ನಾನು ಅವ್ರು ಹೋಗೋದು ನಂಗೆ ಗೊತ್ತಿಲ್ಲ ಸಂಬಂಧ ನಾವು ಇಡ್ಲಿ ನಾಷ್ಟ ಮಾಡಿದ್ನಲ್ಲ ರೀ, ಹೆಚ್ಚಿಗೆ ಅದಾವೆ ಬಿಡು, ನಾವು ಮಧ್ಯಾಹ್ನ ಏನಾರು ಮಾಡ್ಕೊಂಡ್ರಾತು ಅಂತೇಳಿ ಅಜ್ಜಿಗೆ ಇಡ್ಲಿಯನ್ನು ಕಟ್ಟೀನಿ ರೀ.
ಸೊ ಮತ್ತು ಚಟ್ನಿ ತಡಿತೈತಿ ಬೇಡ, ಚಟ್ನಿ ತಿನ್ನಂಗಿಲ್ಲ ರೀ ಅವ್ರು. ಅದಕ್ಕಾಗಿ ಸಾಂಬಾರನ್ನ ಕಟ್ಟಿನೂ ಒಂದು ಸ್ವಲ್ಪ ಹೋಗಿ ತಿನ್ನಿರಿ, ಮಾಡ್ಕೊಂಡಾರ ತಿನ್ನಿರಿ. ಇಲ್ಲಿಕ ಎಲ್ಲರೂ ಅಂದ್ರೆ ಒಟ್ಟು ಊಟ ತಾ ಒಟ್ಟು ಮಾಡ್ಕೊಂಡು ತಿನ್ನಂಗಿಲ್ಲ ರೀ. ಯಾರಾರ ಕೊಟ್ರೆ ಅಂತ ದನಕ್ಕೆ ಹಾಕ್ತಾಳೆ ರೀ ಗೆಜ್ಜಿ ರೀ. ಅದಕ್ಕೆ ಎಲ್ಲರೂ ಬೈತೇವೆ ನೋಡ್ರಿ ಆಕಿಗೆ, ಚಂದ ನಮಗೆ ಊಟ ಮಾಡ್ಕೊತ ಇರಂತೇಳಿ. ಫ್ರೆಂಡ್ಸ, ಯಾರು ನನ್ನ ಲಾಗ್ ನೋಡ್ತಿರಲ್ರಿ, ಯಾವ್ದು ಪಾಪ ಯಾವ್ದು ಹುಡುಗರ್ಗೆ ನಿಮ್ಮ ಪರಿಚಯ ಇದ್ದವ್ರು ಯಾರಿಗೆ ಯಾವ್ದು ಅಂದರು ಆನ್ the spot ಈ ಒಂದು ಇದನ್ನು ಏನಂತಂದ್ರೆ ಟಿಪ್ಸನ್ನು ಹೇಳೇ ಬಿಡ್ರಿ. ಯಾಕಂತಂದ್ರೆ ಮೇನ್ ಸಣ್ಣ ಹುಡುಗರಿಗೆ ಹೇಳತ್ತೇನಲ್ರಿ, ಏನೋ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತೈತೆ ರೀ, ಅದಕ್ಕಾಗಿ ಹಂಗೆ ಪ್ರಾಬ್ಲಮ್ ಆಕತಿ.
ಹೋಣ ಇದನ್ನ ಇಟ್ಕೊಳ್ಳ ಕೈಯಾಗ.
ಇವನ್ ಹಣ್ರಿ ಇದ್ರ ಹಾಕ್ರಿ ಇಡ್ರಿ ಅಜ್ಜಿ.
ಕೈಯಾಗ ಇಟ್ಕೋ.
ಹಂಗಲ್ರಿ, ಅಕ್ಕಿ ಹಾಕಿಡ್ರಿ ಅವ್ನ ಹಣ್ಣು ಹಾಕಾರ್ರಿ.
ಮೊದಲು ಇದನ್ನ.
ಹಾಂ ಅಲ್ರಿ, ಅಕ್ಕಿ ಒಳಗೆ ಅವ್ನ ಹಣ್ಣು ಹಾಕಿಡ್ರಿ ನೀವು.
ಮ್ಯಾಗ ಪೈಪ್ ಬಂದೈತೆ, ಅದ್ನ ಹರ್ದ್ ಇಟ್ಕೊಂಡು ಪಣ್ಣ್ ಹಿಡ್ಕುದಿಲ್ಲ. ಎಲ್ಲ ಬಿದ್ದಿರ್ ಬೀಳ್ತಾವ ನೋಡ್ರಿ, ಈಗ ಹೆಂಗ್ ಆಗೈತಿ ಹಿಂಗ್.
ಈಗ ಖಾಲಿ ಉದುರು ಬಿದ್ದತ್ ನೋಡ್ರಿ ಅದ.
ಇದ್ರಾಗ ಕಾವಡ್ಯಾಗ ಬಂದ್ ನಿಂತಾನ ಈಗ.
ಅಲ್ಲೇ ಬಾಳೆಹಣ್ಣ ಸೇವ್ ತಗೋ. ಹಾಂ.
ಕೆಳಗ್ ಬಿದ್ದಿತ್ತು.
ಬರ್ರಿ ಅಜ್ಜಿ, ಮತ್ತ ಇದನ್ನ ಮುಳ್ಸ್ಕೊಂಡ ಅಲ್ಲ ಮುಗ್ಸ್ಕೊಂಡ್ ಬರ್ರಿ. ಮತ್ತ ಇವತ್ತೆಲ್ಲ ಹೋರಿ ಮಾಡ್ಕೊಂಡ್ ತಿನ್ರಿ, ಯಾರ ಕೊಟ್ಟದ್ದವರ ತಿನ್ರಿ.
ಮಾಡ್ಬೇಡ.
ಚಪ್ಪಲ್ ಹಾಕಿ ಹಾಕೋ ಅಂತ. ಬ್ಯಾಡ ಬೇಡ ಬೇಡ.
ಒಂದು ಗಂಡ ಅದಾವ ಮನ್ಯಾಗ.